BA 6ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಭಾಗದ, ಸಾರಿ, ಅದು BA 3rd semester ಆಗಿದೆ, ಮಿಸ್ಟೇಕಾಗಿ ಅದು BA 6th semester ಆಗಬೇಕು. BA 6ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ DSSC 16ರಲ್ಲಿ ಬರುವಂತಹ ಅಧ್ಯಾಯ 6, ಜಾತಿ ವ್ಯವಸ್ಥೆ ಮತ್ತು ಸಾಮಾಜಿಕ ನ್ಯಾಯ ಕುರಿತಂತೆ ದೃಷ್ಟಿಕೋನಗಳು, Views on caste system and social justice, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಭಾಗ 2 ವಿಡಿಯೋ ಇದಾಗಿದೆ. ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದಲ್ಲಿ ಬರುವಂಥ ಜಾತಿ ವ್ಯವಸ್ಥೆ ಮತ್ತು ಸಾಮಾಜಿಕ ನ್ಯಾಯ ಕುರಿತಂತೆ ದೃಷ್ಟಿಕೋನಗಳಲ್ಲಿ ಡಾಕ್ಟರ್ BR Ambedkar ಅವರ ಕುರಿತು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೀವಿ. ಇವತ್ತಿನ ಕ್ಲಾಸ್ನಲ್ಲಿ ಮತ್ತೊಬ್ಬ ಓರ್ವ ಚಿಂತಕರಾದಂತಹ ರಾಮಸ್ವಾಮಿ ನಾಯ್ಕರವರ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ನಾವು ಅವರ ಜಾತಿ ವ್ಯವಸ್ಥೆದಂಥ ಅವರ ಚಿಂತನೆಗಳು ಮತ್ತು ಸಾಮಾಜಿಕ ನ್ಯಾಯ ಕುರಿತಂತೆ ಅವರ ದೃಷ್ಟಿಕೋನಗಳು ಯಾವ ರೀತಿ ಇದ್ವು ಅನ್ನೋದನ್ನು ಇವತ್ತಿನ ಕ್ಲಾಸ್ನಲ್ಲಿ ಪ್ರಶ್ನೆಗಳ ಮುಖಾಂತರವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಅದು ಮಿಸ್ಟೇಕಾಗಿ BA 3rd semester ಅಂತಾಗಿದೆ, ಅದೇ ಆಗಿದೆ, ಸಾರಿ, ಅದು BA 6th semester ಅಂತ ನೀವು ತಿಳ್ಕೋಬೇಕು. ಈಗ 5 ಅಂಕದ ಪ್ರಶ್ನೆ ಉತ್ತರಗಳನ್ನ ಡಿಸ್ಕಷನ್ ಮಾಡೋಣ. ಅದರಲ್ಲಿ ಪ್ರಶ್ನೆ ನಂಬರ್ 1, ಜಾತಿ ವ್ಯವಸ್ಥೆ ಕುರಿತಂತೆ ರಾಮಸ್ವಾಮಿ ನಾಯ್ಕರರ ವಿಚಾರಗಳನ್ನು ವಿವರಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಜಾತಿ ವ್ಯವಸ್ಥೆಯನ್ನು ಕುರಿತಂತೆ ರಾಮಸ್ವಾಮಿ ನಾಯ್ಕರರ ವಿಚಾರಗಳು, Ramaswamy's Naikar's ideas on caste system. Ramaswamy ನಾಯ್ಕರರು ಸಮಾಜ ಸುಧಾರಕರಾಗಿ, ರಾಷ್ಟ್ರೀಯ ಹೋರಾಟಗಾರರಾಗಿ, ರಾಜಕಾರಣಿಯಾಗಿ ಬಹುಮುಖ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ನಾಯಕರಾಗಿದ್ದರು. ಹಿಂದೂ ಸಮಾಜದಲ್ಲಿನ ಜಾತಿ ವ್ಯವಸ್ಥೆ ಕುರಿತಂತೆ ಅವರು ಉಳಿದ ಚಿಂತಕರಿಗಿಂತ ಭಿನ್ನ ನಿಲುವುಗಳನ್ನು ಹೊಂದಿದ್ದು, ಅವುಗಳಲ್ಲಿ ಪ್ರಧಾನವಾದವುಗಳನ್ನು ಈ ಕೆಳಗೆ ನೀಡಲಾಗಿದೆ. ಅದರಲ್ಲಿ ಫಸ್ಟ್ ಒನ್, ಜಾತಿಗಳ ನಿರ್ಮೂಲನೆಗೆ ಒಲವು. ಭಾರತೀಯ ಸಮಾಜದಲ್ಲಿನ ಜಾತಿಗಳನ್ನು ಬೇರು ಸಹಿತ ನಿರ್ಮೂಲನೆಗೊಳಿಸಲು ರಾಮಸ್ವಾಮಿಯವರು ಬಯಸಿದ್ದರು. ಹುಟ್ಟಿನ ಆಧಾರವುಳ್ಳ ಶ್ರೇಣಾತ್ಮಕ ಜಾತಿ ವ್ಯವಸ್ಥೆಯನ್ನು ಅವರು ಬಲವಾಗಿ ವಿರೋಧಿಸುತ್ತಿದ್ದರು. ಜಾತಿಗಳು ಜನ ಸಮುದಾಯದಲ್ಲಿ ಮೇಲು ಹಾಗೂ ಕೀಳು ಭಾವನೆಯನ್ನು ಬಿತ್ತಿ ಮೇಲ್ಜಾತಿಗಳಿಂದ ಕೆಳ ಜಾತಿಯವರನ್ನ ಶೋಷಣೆಗೆ ಗುರಿ ಮಾಡಿದೆ ಎಂಬುದು ಅವರ ನಿಲುವಾಗಿತ್ತು. ಕೆಳ ಜಾತಿಗಳ ಜನರ ಸ್ವಾಭಿಮಾನಕ್ಕೆ ಜಾತಿ ವ್ಯವಸ್ಥೆ ಮಾರಕವೆಂದು ಅವರು ವಾದಿಸಿದ್ದರು. ಜಾತಿಗಳು ಮಾನವ ನಿರ್ಮಿತ ಅಂದರೆ ಕೃತಕ ಸ್ವರೂಪದ ಸಾಮಾಜಿಕ ರಚನೆಗಳಾಗಿದ್ದು ಮಾನವರ ಸಮಾನತೆಗೆ ತೊಡಕುಗಳೆಂದು ಅವರು ಬಲವಾಗಿ ನಂಬಿದ್ದರು. ಈ ಹಿನ್ನೆಲೆಯಲ್ಲಿ ಜಾತಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹೋಗಲಾಡಿಸಲು ಒತ್ತಾಯಿಸಿ ದಕ್ಷಿಣ ಹಾಗೂ ಉತ್ತರ ಭಾರತದಲ್ಲಿ ರಾಮಸ್ವಾಮಿಯವರು ಪ್ರವಾಸ ಕೈಗೊಂಡಿದ್ದರು. ಸೆಕೆಂಡ್ ಒನ್, ಸ್ವಾಭಿಮಾನ ಚಳವಳಿಗೆ ಪ್ರೋತ್ಸಾಹ. ಜಾತಿ ಆಧಾರಿತ ತಾರತಮ್ಯಗಳಿಗೆ ಕೆಳ ಜಾತಿಯವರ ಸಹಜ ವ್ಯಕ್ತಿ ಗೌರವಕ್ಕೆ ಧಕ್ಕೆಯಾಗುವುದನ್ನು ರಾಮಸ್ವಾಮಿಯವರು ಗಮನಿಸಿದರು. ಸಮಾನತೆಯ ತತ್ವದಂತೆ ಯಾವುದೇ ಜಾತಿಗೆ ವ್ಯಕ್ತಿ ಸೇರಿದ್ದರೂ ಆತನ ಸ್ವಾಭಿಮಾನಕ್ಕೆ ಕುಂದು ಉಂಟಾಗುವುದನ್ನು ಅವರು ಸಹಿಸಲಾರರಾಗಿದ್ದರು. ಈ ಹಿನ್ನೆಲೆಯಲ್ಲಿ ಸ್ವಾಭಿಮಾನ ಚಳವಳಿಗೆ ರಾಮಸ್ವಾಮಿಯವರು ಚಾಲನೆ ನೀಡಿದರು. ವರ್ಣ ವ್ಯವಸ್ಥೆಯಡಿ ಬ್ರಾಹ್ಮಣರು ಶತಶತಮಾನಗಳಿಂದ ಅನ್ಯ ವರ್ಣದವರನ್ನು ಶೋಷಿಸುತ್ತಾ ಬಂದಿದ್ದು, ತಮ್ಮ ಶ್ರೇಯಾತ್ಮಕ ಪ್ರತಿಪಾದಿಸುವ ಭರದಲ್ಲಿ ಕೆಳವರ್ಣದವರ ಸ್ವಾಭಿಮಾನವನ್ನು ನಾಶಗೊಳಿಸಿದವರೆಂದು ಅವರು ವಾದಿಸಿದರು. ಜಾತಿಗಳ ಶ್ರೇಣಿಯಲ್ಲಿ ಸರ್ವೋನ್ನತರಾದ ಬ್ರಾಹ್ಮಣರು ಧಾರ್ಮಿಕ ವ್ಯವಹಾರಗಳಲ್ಲಿ ಏಕಸ್ವಾಮ್ಯ ಸಾಧಿಸಿ ಅನ್ಯ ಜಾತಿಯವರಿಗೆ ಅವಕಾಶ ನಿರಾಕರಿಸುವುದು ಅವರ ಸ್ವಾಭಿಮಾನಕ್ಕೆ ಪೆಟ್ಟು ನೀಡಿದೆ ಎಂಬುದು ರಾಮಸ್ವಾಮಿಯವರ ನಿಲುವಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಮಾನತೆಯ ತತ್ವದಂತೆ ಕೆಳ ಮೂಲಕ ಜಾತಿ ವ್ಯವಸ್ಥೆಯ ದೋಷಗಳಿಗೆ ಪರಿಹಾರ ಕಂಡುಕೊಳ್ಳಲು ರಾಮಸ್ವಾಮಿಯವರು ಶ್ರಮಿಸಿದರು. ಇನ್ನು ಮೂರನೇದಾಗಿ ಬರುವುದೇ ಅಂತರ್ಜಾತಿ ವಿವಾಹಕ್ಕೆ ಪ್ರಾಶಸ್ತ್ಯ. ಭಾರತದಲ್ಲಿನ ಜಾತಿ ವ್ಯವಸ್ಥೆಯಲ್ಲಿನ ಮುಚ್ಚಿದ ವ್ಯವಸ್ಥೆಯನ್ನು ರಾಮಸ್ವಾಮಿಯವರು ಮನಗಂಡಿದ್ದರು. ಆಯಾ ಜಾತಿಯ ವಧುವರರ ನಡುವಿನ ಸ್ವಜಾತಿಯ ವಿವಾಹಗಳೇ ಜಾತಿ ವ್ಯವಸ್ಥೆಯ ನಿರಂತರತೆಗೆ ಕಾರಣವೆಂದು ಅವರು ನಂಬಿದ್ದರು. ಹೀಗಾಗಿ ಜಾತಿ ವ್ಯವಸ್ಥೆಯ ನಿರಂತರತೆಗೆ ಕಾರಣವಾಗಿದ್ದ ಸ್ವಜಾತಿ ವಿವಾಹಗಳು ಬದಲು ಅಂತರ್ಜಾತೀಯ ವಿವಾಹಗಳನ್ನು ಪ್ರೋತ್ಸಾಹಿಸುವ ಮೂಲಕ ಜಾತಿಗಳ ಬೇರುಗಳನ್ನು ಶಿಥಿಲಗೊಳಿಸಲು ರಾಮಸ್ವಾಮಿಯವರು ನಿರ್ಧರಿಸಿದ್ದರು. ಫಲವಾಗಿ ಭಿನ್ನ ಜಾತಿಗಳ ಜನರ ನಡುವಿನ ವಿವಾಹಗಳನ್ನು ವ್ಯಾಪಕವಾಗಿ ಅವರು ಬೆಂಬಲಿಸಿದರು. ಅಂತರ್ಜಾತಿ ವಿವಾಹಗಳಿಂದ ಸಮಾಜದ ವಿವಿಧ ಜಾತಿಗಳ ನಡುವಿನ ಗಡಿಗಳು ಮಾಯವಾಗಿ ಸಾಮಾಜಿಕ ಏಕತೆ ಮಾಡುವುದೆಂಬ ಆಶಯವನ್ನು ಅವರು ಬಲವಾಗಿ ನಂಬಿದ್ದರು. ನಾಲ್ಕನೇದಾಗಿ ಬರುವುದು ದೇವಸ್ಥಾನ ಪ್ರವೇಶ ಚಳುವಳಿಗೆ ಬೆಂಬಲ. ಅಸ್ಪೃಶ್ಯತೆಗೆ ಕಾರಣವಾಗಿದ್ದ ವರ್ಣ ವ್ಯವಸ್ಥೆಯನ್ನು ರಾಮಸ್ವಾಮಿಯವರು ಕಟುವಾಗಿ ಟೀಕಿಸುತ್ತಿದ್ದರು. ಅಸ್ಪೃಶ್ಯರ ಪರಿಸ್ಥಿತಿಯು ಸುಧಾರಣೆಗೆ ತಮ್ಮದೇ ಆದ ಕೊಡುಗೆಗಳನ್ನು ಅವರು ನೀಡಿದ್ದರು. ಆ ಪೈಕಿ ದೇವಸ್ಥಾನ ಪ್ರವೇಶ ಪ್ರಧಾನವಾದದ್ದು. ವೈಕೋಮಾನದಲ್ಲಿದ್ದ ಮಹಾದೇವ ದೇವಸ್ಥಾನದಲ್ಲಿ ಅಸ್ಪೃಶ್ಯರಿಗೆ ಪ್ರವೇಶವಿಲ್ಲ ಎಂಬ ಫಲಕವನ್ನು ಹಾಕಲಾಗಿತ್ತು. ಆದರೂ ಹೋರಾಟಗಾರರು 30 ಮಾರ್ಚ್ 1924ರಂದು ದೇವಸ್ಥಾನ ಪ್ರವೇಶಿಸಲು ನಿರ್ಧರಿಸಿದರು. ಕೆಲವು ತಂಡಗಳಾಗಿ ಹೋರಾಟಗಾರರು ದೇವಸ್ಥಾನವನ್ನು ಪ್ರವೇಶಿಸಲು ಮುಂದಾದಾಗ ಆಗ ಮೇಲ್ಜಾತಿಯವರಿಂದ ಪ್ರತಿಭಟನೆ ವ್ಯಕ್ತವಾಯಿತಲ್ಲದೆ ಪೊಲೀಸರು ಸತ್ಯಾಗ್ರಹಿಗಳನ್ನು ಬಂಧಿಸಲು ಮುಂದಾದರು. ಭಾರತೀಯ ಕ್ರಿಶ್ಚಿಯನ್ನರನ್ನು ಮತ್ತು ಮುಸಲ್ಮಾನರು ಬೆಂಬಲಿಸಲು ಮುಂದಾದಾಗ ಗಾಂಧಿ ಹಿಂದೂಗಳ ಆಂತರಿಕ ಸಮಸ್ಯೆ ಎಂಬುದನ್ನು ಪ್ರತಿಪಾದಿಸುತ್ತಾ ತಾತ್ಕಾಲಿಕವಾಗಿ ಸತ್ಯಾಗ್ರಹವನ್ನು ಸ್ಥಗಿತಗೊಳಿಸಲು ಸೂಚಿಸಿದರು. ಮುಂದೆ ಪುನರ್ ಆರಂಭಗೊಂಡ ಚಳವಳಿಯಲ್ಲಿ ತಮಿಳುನಾಡಿನಿಂದ ಆಗಮಿಸಿ ಹೋರಾಟಕ್ಕೆ ಇಳಿದ ಪೆರಿಯಾರ್ ರಾಮಸ್ವಾಮಿಯವರನ್ನು ಬಂಧಿಸಲಾಯಿತು.
ರಾಮಸ್ವಾಮಿ ಅವರು ಗಾಂಧಿ ನಿಲುವಿಗಿಂತ ಭಿನ್ನ ನಿಲುವುಗಳನ್ನು ಅಸ್ಪೃಶ್ಯರ ಕಲ್ಯಾಣವನ್ನು ಕುರಿತಂತೆ ಹೊಂದಿದ್ದರು ಎಂಬುದು ಗಮನಾರ್ಹ ಸಂಗತಿ. ಇನ್ನು ಐದನೇದಾಗಿ ಬರುವುದೇ ವೈಚಾರಿಕತೆಗೆ ಆಗ್ರಹ. ಜಾತಿ ವ್ಯವಸ್ಥೆಯಿಂದ ಪ್ರಬಲ ಅಲ್ಪಸಂಖ್ಯಾತರು ದುರ್ಬಲ ಬಹುಸಂಖ್ಯಾತರನ್ನು ಶೋಷಣೆಗೊಳಪಡಿಸುವುದೆಂಬುದು ರಾಮಸ್ವಾಮಿಯವರ ನಿಲುವಾಗಿತ್ತು. ಇದರರ್ಥ ಶೈಕ್ಷಣಿಕವಾಗಿ ಅಥವಾ ಧಾರ್ಮಿಕವಾಗಿ ಸಬಲರಾದ ಅಲ್ಪಸಂಖ್ಯಾತ ಬ್ರಾಹ್ಮಣರು ಬಹುಸಂಖ್ಯಾತ ಶೂದ್ರರನ್ನು ಶೋಷಣೆಗೆ ಗುರಿಪಡಿಸಿರುವವರು ಎಂದಾಗುತ್ತದೆ. ಹೀಗಾಗಿ ರಾಮಸ್ವಾಮಿಯವರು ಶೋಷಣೆಗೊಳಗಾದ ಜನರು ಅಂದರೆ ಕೆಳ ಜಾತಿಯವರು ತಮ್ಮ ಸ್ಥಾನಮಾನಕ್ಕೆ ಕಾರಣವೇನೆಂಬುದನ್ನು ವೈಚಾರಿಕ ನೆಲೆಗಟ್ಟಿನಲ್ಲಿ ಚಿಂತಿಸಲು ಮುಂದಾಗಬೇಕೆಂಬುದು ಆಗ್ರಹಿಸಿದ್ದರು. ತಾರ್ಕಿಕ ವೈಚಾರಿಕತೆಯನ್ನು ಮೈಗೂಡಿಸಿಕೊಂಡ ಜಾತಿ ವ್ಯವಸ್ಥೆಯಲ್ಲಿ ಭಿನ್ನತೆ, ತಾರತಮ್ಯ, ಅಸಹಿಷ್ಣುತೆ, ದ್ವೇಷ, ಕಡೆಗಣನೆ, ಬಡತನದಂತಹ ದೋಷಗಳನ್ನು ಮನನ ಮಾಡಿಕೊಳ್ಳಲು ಶೋಷಿತರಿಗೆ ಸಾಧ್ಯವಾಗುವುದೆಂಬುದು ಅವರ ಆಶಯವಾಗಿತ್ತು. ಜೊತೆಗೆ ಮೇಲ್ಜಾತಿಯ ಶೋಷಕರ ಸ್ವಾರ್ಥ, ವಂಚನೆ, ದುರುದ್ದೇಶಗಳು ಸ್ಪಷ್ಟವಾಗಿ ಜಾತಿ ವ್ಯವಸ್ಥೆ ನಿರ್ಮೂಲನೆಗೆ ಶೋಷಿತ ಜಾತಿಯವರು ಸಿದ್ಧರಾಗಬಹುದೆಂದು ಅವರು ಕಳುಹಿಸಿದ್ದರು. ಆದ್ದರಿಂದ ಬುದ್ಧಿವಂತಿಕೆಗೆ ಆಲೋಚನೆಯೇ ಕಾರಣವಾದರೆ ಆಲೋಚನೆಗೆ ವೈಚಾರಿಕತೆ ಅಗತ್ಯವೆಂದು ರಾಮಸ್ವಾಮಿಯವರು ವಾದಿಸಿದ್ದರು. ಅವೈಚಾರಿಕತೆಯು ಗುಲಾಮಗಿರಿಗೆ ಆಸ್ಪದ ಕಲ್ಪಿಸುವುದೆಂಬುದು ಅವರ ನಿಲುವಾಗಿತ್ತು. ಈ ಹಿನ್ನೆಲೆಯಲ್ಲಿ ಶೋಷಿತ ಕೆಳ ಜಾತಿಯವರು ವೈಚಾರಿಕತೆಯನ್ನು ಮೈಗೂಡಿಸಿಕೊಳ್ಳುವುದು ಅವಶ್ಯವೆಂಬುದು ರಾಮಸ್ವಾಮಿಯವರು ಪ್ರತಿಪಾದಿಸಿದ್ದರು. ಇನ್ನು ಆರನೇದಾಗಿ ಬರುವುದೇ ರಾಜಕೀಯ ಪ್ರಾತಿನಿಧ್ಯಕ್ಕೆ ಒತ್ತಾಯ. ರಾಮಸ್ವಾಮಿಯವರು ಆಯಾ ಜಾತಿಯ ಪ್ರಮಾಣಕ್ಕೆ ತಕ್ಕಂತೆ ರಾಜಕೀಯ ಪ್ರಾತಿನಿಧ್ಯ ದೊರಕಬೇಕೆಂಬುದು ಆಶಿಸಿದ್ದರು. ಈ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತ ಬ್ರಾಹ್ಮಣರ ಕೆಳಜಾತಿಗಳು ಬಹುಸಂಖ್ಯಾತರಿಗಿಂತ ಅಧಿಕ ಪ್ರಾತಿನಿಧ್ಯ ಹೊಂದುವುದನ್ನು ಬಲವಾಗಿ ಖಂಡಿಸಿದ್ದರು. ಈ ಬೆಳವಣಿಗೆಯು ಬ್ರಾಹ್ಮಣ ವಿರೋಧಿ ಚಳವಳಿಗೆ ಆಸ್ಪದ ಕಲ್ಪಿಸಿತು. ಕೆಳ ಜಾತಿಯವರಿಗೆ ರಾಜಕೀಯ ಪ್ರಾತಿನಿಧ್ಯ ಒದಗಿಸಿದರೆ ಜಾತಿಯಾಧಾರಿತ ಶೋಷಣೆ ಕಡಿಮೆಯಾಗುವುದೆಂಬುದು ರಾಮಸ್ವಾಮಿಯವರ ಅಭಿಪ್ರಾಯವಾಗಿತ್ತು. ಈ ಮೇಲೆ ಪ್ರಸ್ತಾಪಿಸಲಾದ ಅಂಶಗಳ ಬೆಳಕಿನಲ್ಲಿ ಜಾತಿ ವ್ಯವಸ್ಥೆ ಕುರಿತಂತೆ ರಾಮಸ್ವಾಮಿ ನಾಯ್ಕರರು ಹೊಂದಿದ್ದ ನಿಲುವುಗಳನ್ನು ಮನವರಿಕೆ ಮಾಡಿಕೊಳ್ಳಬಹುದು ಆಗಿದೆ. ಗಮನಾರ್ಹ ಅಂಶವೇನೆಂದರೆ, ಕಾಶಿಯ ಪ್ರವಾಸದ ವೇಳೆಯಲ್ಲಿ ರಾಮಸ್ವಾಮಿಯವರಿಗಾದ ಅನುಭವಗಳ ಜಾತಿಯನ್ನು ಕುರಿತಂತೆ ಅವರು ಚಿಂತಿಸಲು ಹಾಗೂ ಹೋರಾಡಲು ಕಾರಣವಾದವು. ದ್ರಾವಿಡ ಅಸ್ಮಿತೆಯನ್ನು ಪ್ರಸ್ತಾಪಿಸುವಾಗಲೂ ಪೆರಿಯಾರರು ಜಾತಿಯನ್ನು ಕುರಿತಂತೆ ಮಾತನಾಡುತ್ತಾ ದಕ್ಷಿಣ ಭಾರತಕ್ಕೆ ಜಾತಿ ವ್ಯವಸ್ಥೆಯು ಆರ್ಯರಿಂದ ವಲಸೆ ಬಂದಿತೆಂದು ವಾದಿಸಿದ್ದರು. ಒಟ್ಟಿನಲ್ಲಿ ಜಾತಿ ವ್ಯವಸ್ಥೆ ಕುರಿತಂತೆ ಅಂಬೇಡ್ಕರರ ಚಿಂತನೆಗಳಿಗೆ ಸಂವಾದಿಯಾದ ವಿಚಾರಗಳನ್ನು ಮೈಗೂಡಿಸಿಕೊಂಡಿದ್ದ ರಾಮಸ್ವಾಮಿಯವರು ಗಾಂಧಿ ವಿಚಾರಗಳಿಗೆ ಪ್ರತಿಯಾಗಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದುದು ಸುಸ್ಪಷ್ಟ.
ಇಷ್ಟು ಅವರ ರಾಮಸ್ವಾಮಿ ನಾಯಕರವರ ಜಾತಿ ವ್ಯವಸ್ಥೆಗೆ ಕುರಿತಂತಹ ಅವರ ಚಿಂತನೆಗಳ ಎಂಬ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ 2, ಸಾಮಾಜಿಕ ನ್ಯಾಯವನ್ನು ಸಾಧಿಸಲು ರಾಮಸ್ವಾಮಿ ನಾಯಕರರು ಪ್ರತಿಪಾದಿಸಿದ ಚಿಂತನೆಗಳನ್ನು ವಿವರಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಉತ್ತರ: ಸಾಮಾಜಿಕ ನ್ಯಾಯ ಕುರಿತಂತೆ ರಾಮಸ್ವಾಮಿ ನಾಯಕರರ ವಿಚಾರಗಳು. Ramaswamy Naickers ideas on social justice. Periyar ಎಂದೇ ಖ್ಯಾತರಾಗಿರುವ ಇ.ವಿ. ರಾಮಸ್ವಾಮಿ ನಾಯಕರರು ಡಾಕ್ಟರ್ ಅಂಬೇಡ್ಕರ್ರಂತೆ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಹೊಂದಿದ್ದರು. ಸುಮಾರು ಅರ್ಧ ಶತಮಾನದಷ್ಟು ತಮ್ಮ ಸಾರ್ವಜನಿಕ ಜೀವನದಲ್ಲಿ ರಾಮಸ್ವಾಮಿಯವರು ಸಾಮಾಜಿಕ ನ್ಯಾಯಕ್ಕಾಗಿ ಅವಿರತವಾಗಿ ಪ್ರಯತ್ನಿಸಿದ್ದರು. ರಾಮಸ್ವಾಮಿಯವರ ಸಾಮಾಜಿಕ ನ್ಯಾಯವು ಹಲವು ಆಯಾಮಗಳನ್ನು ಹೊಂದಿದ್ದು, ಈ ಕೆಳಗಿನ ಅಂಶಗಳ ಬೆಳಕಿನಲ್ಲಿ ಅವರ ಸಾಮಾಜಿಕ ನ್ಯಾಯವನ್ನು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಅದರಲ್ಲಿ ಫಸ್ಟ್ ಒನ್, ಸರ್ವರ ಸಮಾನತೆಯಲ್ಲಿ ನಂಬಿಕೆ. ಸಮಾನತೆಯು ಸಾಮಾಜಿಕ ನ್ಯಾಯದ ಜೀವಾಳ. ರಾಮಸ್ವಾಮಿಯವರು ಸಮಾಜದ ಸರ್ವ ವ್ಯಕ್ತಿಗಳಿಗೆ ಸಮಾನ ಅವಕಾಶ ಲಭಿಸಬೇಕೆನ್ನುವ ಮೂಲಕ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಿದ್ದರು. ಶ್ರೇಣಾತ್ಮಕ ವರ್ಗಗಳನ್ನು ಸೃಷ್ಟಿಸಲು ಕಾರಣವಾಗುವ ವರ್ಣ ವ್ಯವಸ್ಥೆಯನ್ನು ಅವರು ವಿರೋಧಿಸಿದ್ದರು. ಯಾವುದೇ ಜಾತಿ, ವರ್ಗ, ಧರ್ಮ ಆಧಾರಿತ ತಾರತಮ್ಯ ತೋರದೆ ಸರ್ವರಿಗೂ ಸಮಾನ ಹಕ್ಕುಗಳಿರಬೇಕೆನ್ನುವ ಮೂಲಕ ಸಾಮಾಜಿಕ ನ್ಯಾಯಕ್ಕೆ ತಮ್ಮ ಬೆಂಬಲವನ್ನು ರಾಮಸ್ವಾಮಿಯವರು ವ್ಯಕ್ತಪಡಿಸಿದರು. ಧಾರ್ಮಿಕ ನಂಬಿಕೆಗಳು ಸಾಮಾಜಿಕ ಸಮಾನತೆಯನ್ನು ನಾಶಗೊಳಿಸುವುದನ್ನು ಅವರು ಕಂಡಿದ್ದರು. ಎರಡನೇದಾಗಿ ಬರುವುದೇ ಜಾತಿ ವ್ಯವಸ್ಥೆಯ ನಿರ್ಮೂಲನೆಗೆ ಪ್ರಾಶಸ್ತ್ಯ. ಜಾತಿ ವ್ಯವಸ್ಥೆಯು ಸಾಮಾಜಿಕ ನ್ಯಾಯಕ್ಕೆ ಮಾರಕವೆಂದು ರಾಮಸ್ವಾಮಿಯವರು ನಂಬಿದ್ದರು. ಜಾತಿಗಳು ಮೇಲು ಮತ್ತು ಕೀಳು ಭಾವನೆಯನ್ನು ಹುಟ್ಟು ಹಾಕುವ ಮೂಲಕ ಸಾಮಾಜಿಕ ನ್ಯಾಯಕ್ಕೆ ತೊಡಕಾಗುವ ವಿದ್ಯಮಾನಗಳಿಗೆ ಕಾರಣವೆಂದು ಅವರು ನಂಬಿದ್ದರು. ಸಮಾಜದಲ್ಲಿ ಅಲ್ಪಸಂಖ್ಯಾತರು ಬಹುಸಂಖ್ಯಾತರನ್ನು ಶೋಷಣೆಗೆ ಒಳಪಡಿಸಲು ಕಾರಣವಾದ ಜಾತಿ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆಗೊಳಿಸದಿದ್ದರೆ ಸಾಮಾಜಿಕ ನ್ಯಾಯವು ನಾಶಗೊಳ್ಳುವುದಿಲ್ಲವೆಂಬ ನಿಲುವನ್ನು ರಾಮಸ್ವಾಮಿಯವರು ಹೊಂದಿದ್ದರು. ಈ ಹಿನ್ನೆಲೆಯಲ್ಲಿ ಪ್ರವಾಸದ ಮೂಲಕ ಜಾಗೃತಿ ಮೂಡಿಸಿ ಜಾತಿಗಳ ನಿರ್ಮೂಲನೆಯ ಮೂಲಕ ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸಲು ಅವರು ಮುಂದಾಗಿದ್ದರು. ಇನ್ನು ಮೂರನೇದಾಗಿ ಬರುವುದೇ ಬ್ರಾಹ್ಮಣತ್ವ ವಿರೋಧಿ ಚಳುವಳಿಗೆ ಚಾಲನೆ. ರಾಮಸ್ವಾಮಿಯವರು ಬ್ರಾಹ್ಮಣತ್ವವನ್ನು ಬಲವಾಗಿ ವಿರೋಧಿಸಿದ್ದರು. ಬ್ರಾಹ್ಮಣತ್ವವು ಬ್ರಾಹ್ಮಣರ ಮೇಲರಿಮೆ, ಶೂದ್ರರ ಕೀಳರಿಮೆ ಹಾಗೂ ಪಂಚಮರಾದ ಅಸ್ಪೃಶ್ಯರ ಅಮಾನವೀಯ ಸ್ಥಿತಿಗೆ ಕಾರಣವೆಂದು ಅವರು ನಂಬಿದ್ದರು. ಸಮಾಜದಲ್ಲಿನ ಎಲ್ಲ ಅಸಮಾನತೆಗಳಿಗೆ ಬ್ರಾಹ್ಮಣತ್ವವೇ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕಾರಣವೆಂಬುದು ರಾಮಸ್ವಾಮಿಯವರ ನಿಲುವಾಗಿತ್ತು. ಹೀಗಾಗಿ ಬ್ರಾಹ್ಮಣತ್ವದ ನಿರ್ಮೂಲನೆಯಿಂದ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಮಾಯವಾಗಲು ಸಾಧ್ಯವಿರುವುದರಿಂದ ಅದನ್ನು ಕಿತ್ತೊಗೆಯಲು ಪೆರಿಯಾರ್ ಬಯಸಿದ್ದರು. ಈ ಕಾರಣಕ್ಕೆ ಬ್ರಾಹ್ಮಣತ್ವ ಕುರಿತು ಕೆಳ ಜಾತಿಯವರಲ್ಲಿ ಜಾಗೃತಿ ಮೂಡಿಸಿ ಅದನ್ನು ನಿರ್ಮೂಲನೆಗೊಳಿಸಲೆಂದೇ ಸ್ವಾಭಿಮಾನ ಚಳುವಳಿಯನ್ನು ರಾಮಸ್ವಾಮಿಯವರು ಸಂಘಟಿಸಿದರು. ಹಾಗೂ ಬ್ರಾಹ್ಮಣತ್ವದ ವಿರೋಧಿಯ ಹೊರತು ಬ್ರಾಹ್ಮಣರ ವಿರೋಧಿಯಲ್ಲ ಎನ್ನುವ ಮೂಲಕ ಸಮಾಜದಲ್ಲಿನ ಸರ್ವರ ಸಮಾನ ಅಸ್ತಿತ್ವವನ್ನು ಸಮರ್ಥಿಸಿ ಸಾಮಾಜಿಕ ನ್ಯಾಯವನ್ನು ಅವರು ಎತ್ತಿ ಹಿಡಿದಿದ್ದರು. ಜೊತೆಗೆ ಬ್ರಾಹ್ಮಣತ್ವ ಕುರಿತಂತೆ ಭಿನ್ನ ಅಭಿಪ್ರಾಯಗಳಿದ್ದರೂ ವೈಕುಂಠ ದೇವಸ್ಥಾನ ಪ್ರವೇಶ ಚಳುವಳಿಯಲ್ಲಿ ಗಾಂಧೀಜಿಯ ಅವರೊಡನೆ ಸಾಮಾಜಿಕ ನ್ಯಾಯ ಸ್ಥಾಪನೆಗೆ ಕಾರಣಕ್ಕೆ ರಾಮಸ್ವಾಮಿಯವರು ಕೈ ಜೋಡಿಸಿದ್ದರು. ಇನ್ನು ನಾಲ್ಕನೇದಾಗಿ ಬರುವುದೇ ಮಹಿಳಾ ಹಕ್ಕುಗಳ ಪ್ರತಿಪಾದನೆ. ವೈಚಾರಿಕ ನೆಲೆಗಟ್ಟಿನ ಸಮಾಜ ಸುಧಾರಕರಾಗಿದ್ದ ರಾಮಸ್ವಾಮಿಯವರು ಮಹಿಳೆಯರ ಹಕ್ಕುಗಳನ್ನು ಬಲವಾಗಿ ಸಮರ್ಥಿಸುವ ಮೂಲಕ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಿದ್ದರು. ಮಹಿಳೆಯರಿಗೆ ನ್ಯಾಯಸಮ್ಮತಿ ಸ್ಥಾನಮಾನ ದೊರಕಬೇಕಾದರೆ ಪುರುಷನಿಗೆ ಸಮಾನವಾದ ಶಿಕ್ಷಣ ಮತ್ತು ಆಸ್ತಿಯ ಹಕ್ಕುಗಳನ್ನು ಒದಗಿಸಬೇಕೆಂದು ಅವರು ವಾದಿಸಿದರು. ಇದರೊಡನೆ ಮಹಿಳೆಯರ ನ್ಯಾಯವನ್ನು ದುರ್ಬಲಗೊಳಿಸಿರುವ ಬಾಲ್ಯ ವಿವಾಹ, ವರದಕ್ಷಿಣಾ ಪದ್ಧತಿ, ವಿಧವಾ ಪುನರ್ವಿವಾಹ ನಿಷೇಧದಂತಹ ಪರಂಪರಾನುಗತ ವಿರೋಧಿ ಸಂಪ್ರದಾಯಗಳನ್ನು ನಿರ್ಮೂಲನೆಗೊಳಿಸಲು ಬಯಸಿದ್ದರು. ಪತಿಯಿಂದ ವಿಚ್ಛೇದನ ಪಡೆಯಲು ಮತ್ತು ಪತಿಯ ಆಸ್ತಿಯಲ್ಲಿ ಸಮಾನ ಹಕ್ಕನ್ನು ಹೊಂದಲು ಅವಕಾಶ ಕಲ್ಪಿಸುವ ಮೂಲಕ ಸಾಮಾಜಿಕ ನ್ಯಾಯವನ್ನು ಸಾಧಿಸಬಹುದೆಂದು ನಾಯ್ಕರರು ಅಭಿಪ್ರಾಯಪಟ್ಟಿದ್ದರು. ಮಹಿಳೆಯರಿಗೆ ಪುರುಷರಿಗೆ ಸಮಾನವಾಗಿ ಶಿಕ್ಷಣ ಮತ್ತು ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿದರೆ ಸಮಾಜದಲ್ಲಿ ನ್ಯಾಯ ಸ್ಥಾಪನೆಗೊಳ್ಳುವುದೆಂಬುದು ಅವರ ನಂಬಿಕೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ನ್ಯಾಯದ ಸಕಾರಕ್ಕಾಗಿ ರಾಮಸ್ವಾಮಿಯವರು ಸೈನ್ಯ ಹಾಗೂ ಪೊಲೀಸ್ ರಂಗಗಳಲ್ಲಿ ಮಹಿಳೆಯರ ನೇಮಕಾತಿಗೆ ಒತ್ತಾಯಿಸಿದ್ದರು. ಇನ್ನು ಐದನೇದಾಗಿ ಬರುವುದೇ ಸಾರ್ವತ್ರಿಕ ಶಿಕ್ಷಣಕ್ಕೆ ಪ್ರಾಶಸ್ತ್ಯ. ರಾಮಸ್ವಾಮಿ ನಾಯ್ಕರರು ಸಾಮಾಜಿಕ ಸಬಲೀಕರಣಕ್ಕೆ ಶಿಕ್ಷಣ ಸಾಧನವೆಂದು ನಂಬಿದ್ದರು. ಹೀಗಾಗಿ ಸಮಾಜದ ಎಲ್ಲ ವರ್ಗದವರಿಗೆ ಸಮಾನ ಮತ್ತು ಗುಣಮಟ್ಟದ ಶೈಕ್ಷಣಿಕ ಅವಕಾಶಗಳು ದೊರಕಬೇಕೆಂಬುದು ಆಶಿಸಿದ್ದರು. ಶಿಕ್ಷಣವು ಜನರಲ್ಲಿ ವೈಚಾರಿಕತೆಯನ್ನು ಬಲಗೊಳಿಸುವ ಮೂಲಕ ಸಾಮಾಜಿಕ ತೊಡಕುಗಳನ್ನು ನಿರ್ಮೂಲನೆಗೊಳಿಸಿ ನ್ಯಾಯವನ್ನು ಸ್ಥಾಪಿಸಲು ಸಹಕಾರಿ ಎಂಬುದು ಅವರ ನಿಲುವಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಕುರಿತಂತೆ ವ್ಯಕ್ತವಾದ ರಾಮಸ್ವಾಮಿಯವರ ಚಿಂತನೆಗಳನ್ನು ಶಿಕ್ಷಣವು ಮಹತ್ವ ಸ್ಥಾನ ಪಡೆದುಕೊಂಡಿದೆ. ಇನ್ನು ಆರನೇದಾಗಿ ಬರುವುದೇ ಜಾತ್ಯತೀತವಾದಕ್ಕೆ ಬೆಂಬಲ. ರಾಮಸ್ವಾಮಿಯವರು ರಾಜಕೀಯವು ಧರ್ಮದಿಂದ ಪ್ರತ್ಯೇಕವಾಗಬೇಕೆಂದು ವಾದಿಸುತ್ತಿದ್ದರು. ಧಾರ್ಮಿಕ ಪ್ರಬಲವಾದದಿಂದ ಮುಕ್ತವಾದ ರಾಜಕಾರಣವು ಸಕಲ ಪ್ರಜೆಗಳನ್ನು ಸಮಾನವಾಗಿ ಉಪಚರಿಸಲು ಸಾಧ್ಯವೆಂದು ಅವರು ಅಭಿಪ್ರಾಯಪಟ್ಟಿದ್ದರು. ಜೊತೆಗೆ ಸಮಾಜದಲ್ಲಿ ವಿವಿಧ ವರ್ಗದ ಜನರು ಸಾಮರಸ್ಯದಿಂದ ಬಾಳಲು ಮತ್ತು ಸಮಾನ ಅವಕಾಶಗಳಿಂದ ಸಾಮಾಜಿಕ ನ್ಯಾಯ ಸ್ಥಾಪಿಸಲು ಜಾತ್ಯತೀತವಾದ ರಾಜ್ಯದ ರಚನೆ ಅತ್ಯಗತ್ಯವೆಂದು ಪ್ರತಿಪಾದಿಸಿದರು. ಈ ಮೇಲೆ ಪ್ರಸ್ತಾಪಿಸಲಾದ ನಾಯಕರ ವಿವಿಧ ಚಿಂತನೆಗಳು ಮತ್ತು ಉಪಕ್ರಮಗಳ ನೆರವಿನಿಂದ ಸಾಮಾಜಿಕ ನ್ಯಾಯವನ್ನು ಕುರಿತಂತೆ ಅವರ ನಿಲುವುಗಳು ಸ್ಪಷ್ಟವಾಗುತ್ತವೆ. ಇತರ ವರ್ಗಗಳ ಶೋಷಣೆ, ದಬ್ಬಾಳಿಕೆ, ಅಪಮಾನಗಳ ಸಾಮಾಜಿಕ ನ್ಯಾಯಕ್ಕೆ ತೊಡಕುಗಳೆಂದು ಭಾವಿಸಿದ್ದರು. ರಾಮಸ್ವಾಮಿಯವರು ಅವುಗಳ ನಿರ್ಮೂಲನೆಗಾಗಿ ವಿವಿಧ ಹೋರಾಟಗಳನ್ನು ಸಂಘಟಿಸಿದ್ದರು. ದ್ರಾವಿಡ ಅಸ್ಮಿತೆ, ಭಾಷಾ ನೀತಿ, ಆರ್ಥಿಕ ಧೋರಣೆಗಳನ್ನು ಕುರಿತಾದ ರಾಮಸ್ವಾಮಿಯವರ ಚಿಂತನೆಗಳಲ್ಲಿಯೂ ಅವರ ಸಾಮಾಜಿಕ ನ್ಯಾಯದ ಕುರುಹುಗಳು ನಮಗೆ ಸ್ಪಷ್ಟವಾಗಿ ಕಂಡುಬರುತ್ತವೆ. ಇಷ್ಟು ರಾಮಸ್ವಾಮಿ ನಾಯಕರವರ ಸಾಮಾಜಿಕ ನ್ಯಾಯದ ಕುರಿತಂಥ ಅವರ ವಿಚಾರಗಳು ಎಂಬ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳುತ್ತಾ, ಈ ಒಂದು ಅಧ್ಯಾಯದ ಎಲ್ಲ ರೀತಿಯಾದಂತಹ ಪ್ರಶ್ನೆಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಮತ್ತೆ ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.